ಒಂದು ಮಧ್ಯಮ ವರ್ಗದ ಕನ್ನಡಿಗರ ಮನೆ. ಸೀತಾ ಸೀರೆ ಹಾಕಿಕೊಂಡು ಅಡುಗೆಮನೆಯಲ್ಲಿ ಕೆಲಸ ಮಾಡುತ್ತಾ ಇದ್ದಾಳೆ. ಶ್ರೇಯ ಮತ್ತು ನಿಖಿಲ್ ಶಾಲೆಯ ಉಡುಪಿನಲ್ಲಿ ಜುತೆ ಕಟ್ಟಿ ಸಿದ್ಧವಾಗುತ್ತಿದ್ದಾರೆ. ರಾಜು ಸೋಫಾದ ಮೇಲೆ ಕುಳಿತು ಸುದ್ದಿಪತ್ರಿಕೆ ಓದುತ್ತಿದ್ದಾನೆ. ಬೆಳಿಗ್ಗೆ ಸೂರ್ಯನ ಬೆಳಕು ಕಿಟಕಿಯಿಂದ ಒಳಬರುತ್ತಿದೆ. ಕನ್ನಡಿಗ ಕಚೇರಿ ಕ್ಯಾಂಟೀನ್. ರಾಜು ಫಾರ್ಮಲ್ ಶರ್ಟ್ನಲ್ಲಿ ನಗು ಮುಖದಿಂದ ಪ್ರಿಯಾಳೊಂದಿಗೆ ಕಾಫಿ ಕುಡಿಯುತ್ತಿದ್ದಾನೆ. ಪ್ರಿಯಾ ಸ್ಮಾರ್ಟ್ ಡ್ರೆಸ್ನಲ್ಲಿ ಜೂಡಾಡಿದ ಕೂದಲಿನಲ್ಲಿ ರಾಜುವನ್ನು ಗಮನಿಸುತ್ತಾ ಕುಳಿತಿದ್ದಾಳೆ. ಇಬ್ಬರೂ ಒಂದೇ ಮೇಜಿನಲ್ಲಿ ಕುಳಿತು ಮಾತುಕತೆಯಲ್ಲಿ ತೊಡಗಿದ್ದಾರೆ. ಸೀತಾ ಮನೆಯ ಹಾಲುಮನೆಯಲ್ಲಿ ನಿಂತುಕೊಂಡು ತನ್ನ ಮೊಬೈಲ್ ನೋಡುತ್ತಿರುವ ದೃಶ್ಯ. ಅವಳ ಕಣ್ಣು ಆಘಾತದಿಂದ ವಿಶಾಲವಾಗಿವೆ, ತುಟಿಗಳು ನಡುಗುತ್ತಿವೆ. ಮೊಬೈಲ್ನಲ್ಲಿದೆ ರಾಜು ಮತ್ತು ಪ್ರಿಯಾ ಮದುವೆಯ ಫೋಟೋ, ಶಿವಪಾರ್ವತಿಯಾಗಿ ವೇಷಧಾರಿಗಳು. ಸೀತಾ ಕೈಗಳಿಂದ ಮೊಬೈಲ್ ಬಿಟ್ಟು ಬೀಳಲು ತಯಾರಾಗಿದೆ. ಅಂಧಕಾರ ತುಂಬಿದ ಮನೆಯ ಒಳಗಡೆ ಸೀತಾ ನಿಶಬ್ದವಾಗಿ ನಿಂತುಕೊಂಡು ರಾಜುವನ್ನು ನೋಟದಿಂದ ಹಿಂಬಾಲಿಸುತ್ತಾಳೆ. ಅವಳು ಕೈಯಲ್ಲಿ ಮೊಬೈಲ್ ಹಿಡಿದಿದ್ದಾಳೆ. ರಾಜು ಬಾಗಿಲಿನಲ್ಲಿ ನಿಂತು ತಲೆ ತಗ್ಗಿಸಿ ನಿಗೋದನದ ಮುಖದಿಂದ ನೋಡುತ್ತಿದ್ದಾನೆ. ಮನೆಯ ಟ್ಯೂಬ್ ಲೈಟ್ ಥಂಡಿಯಾಗಿ ಹೊಳೆಯುತ್ತಿದೆ. ಮನೆಯ ನೆಲದ ಮೇಲೆ ಸೀತಾ ಕುಳಿತಿದ್ದಾಳೆ. ಶ್ರೇಯ ಮತ್ತು ನಿಖಿಲ್ ಆಕೆಯ ಮೇಲೆ ತಬ್ಬಿಕೊಂಡು ಕೈ ಹಿಡಿದಿದ್ದಾರೆ. ತಾಯಿ ಮುಖದಲ್ಲಿ ಕಣ್ಣೀರು ಹರಿದಿದೆ. ರಾಜು ಬೆನ್ನು ಹಿಂಡಿಕೊಂಡು ದೂರ ನಿಂತುಕೊಂಡಿದ್ದಾನೆ. ಅವನ ಮುಖದಲ್ಲಿ ವಿಷಾದ. ಹಗುರವಾದ ಪ್ಯಾಂಟ್ ಮತ್ತು ಬ್ಯಾಗ್ ಜೊತೆಗೆ ರಾಜು ಒಂದು ಬ್ಯಾಗ್ ಹೊತ್ತು ಮನೆ ಬಾಗಿಲು ದಾಟುತ್ತಾನೆ. ಮನೆಯ ಹಿಂಬದಿ ದಾರಿ ತೋರಿಸುತ್ತದೆ. ಸೀತಾ ಬಾಗಿಲಿನಲ್ಲಿ ನಿಂತುಕೊಂಡು ಮಾತಿಲ್ಲದೆ ಕಣ್ಣು ತುಂಬಿಸಿಕೊಂಡು ಅವನನ್ನು ನೋಡುತ್ತಾಳೆ. ಮೌನ, ಕ್ಷಮೆ, ನೋವು ಎಲ್ಲವೂ ಮುಖದಲ್ಲಿ ಸ್ಪಷ್ಟ. ಗೋಡೆಯ ಮೇಲೆ ನೇತಾದ ಕುಟುಂಬದ ಹಳೆಯ ಚಿತ್ರ, ರಾಜು, ಸೀತಾ, ಮಕ್ಕಳ ಜೊತೆಗೆ ಹಾಸ್ಯವಾಗಿ ನಗುತ್ತಿರುವ ಚಿತ್ರ. ಫ್ರೇಮ್ ಗಾಜಿನಲ್ಲಿ ಬಿರುಕು ಬಂದಿದೆ. ಹಿಂಬದಿ ಬೆಳಕು ನಿಧಾನವಾಗಿ ಕಳೆಯುತ್ತಿದೆ. ಮನೆಯಲ್ಲಿದೆ ನಿಶಬ್ದತೆಯ ಏಕಾಂತ.